Hi friends, welcome back to my channel. ಇವತ್ತು ನಾನು ಅರಶಿನ ಎಲೆ ಕಡುಬು ಮಾಡ್ತಾಯಿದ್ದೀನಿ. ಹೆಲ್ತಿಗಂತೂ ತುಂಬಾ ಒಳ್ಳೆಯದಿದು. ನಾಗರ ಪಂಚಮಿಗೆ ವಿಶೇಷವಾಗಿರುತ್ತೆ ಇದು. ಇದು ರುಬ್ಬುವ ಕಲ್ಲಲ್ಲಿ ಮತ್ತು ಗ್ರೈಂಡರಲ್ಲಿ ಮಾಡಿದರೆ ಹಿಟ್ಟು ಗಟ್ಟಿಯಾಗಿ ಬರುತ್ತೆ. ನಾನು ಮಿಕ್ಸಿಯಲ್ಲಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಮಿಕ್ಸಿಯಲ್ಲಿ ಗಟ್ಟಿಯಾಗಿ ಮಾಡಲಿಕ್ಕೆ ಹೋದರೆ ಅದು ಸ್ಟ್ರಕ್ ಆಗಿಬಿಡುತ್ತೆ. ಹೇಗೆ ಮಾಡೋದಂತ ನೋಡುವ. ಇಲ್ಲಿ ಒಂದು 15 ಅರಶಿನ ಎಲೆ ತೊಗೊಂಡಿದ್ದೀನಿ, ತೊಳೆದು ಇಟ್ಕೊಂಡಿದ್ದೀನಿ. ಅಕ್ಕಿ 4 ಅವರ್ಸ್ ನೆನೆಸಿ ಇಟ್ಕೊಂಡಿದ್ದೀನಿ. 2.5 ಗ್ಲಾಸ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಇಲ್ಲಿ ಒಂದು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಹೂರಣಕ್ಕೆ ಹಾಕ್ತೀನಿ, ಸ್ವಲ್ಪ ರುಬ್ಲಿಕ್ಕೆ ಹಾಕ್ತೀನಿ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕಿ ರುಬ್ಬಬೇಕು. ಜಾಸ್ತಿ ನೀರು ಹಾಕಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕು. ಜಾಸ್ತಿ ನೀರಾದರೆ ಅದು ನೀರು ನೀರಾಗುತ್ತೆ. ಈಗ ಸ್ವಲ್ಪ ಇದಕ್ಕೆ ಕಾಯಿ ತುರಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ನಾನು ರುಬ್ತೀನಿ. ಈಗ ರುಬ್ಕೊಂಡಾಗಿದೆ, ಈ ಥರ ಆಗಿದೆ ನೋಡಿ. ಜಾಸ್ತಿ ಗಟ್ಟಿ ಮಾಡಲಿಕ್ಕೆ ಆಗಲ್ಲ, ಇಷ್ಟಾಗಿದೆ. ಈಗ ಮಿಕ್ಕಿರೋದೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ರುಬ್ಬಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ. ನಾವೊಂದು ಸಲ ಉಪ್ಪು ಚೆಕ್ ಮಾಡ್ಕೋಬೇಕು. ಹಿಟ್ಟು ಇಷ್ಟು ಹದವಾಗಿದ್ದರೆ ಸಾಕು, ಪರ್ಫೆಕ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಈಗ ಹೂರಣ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ 2 ಕಪ್ ಆಗುವಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ಇದರಲ್ಲಿ 1 ಕಪ್ ಆಗುವಷ್ಟು ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಇನ್ನು ಜಾಸ್ತಿ ಸ್ವೀಟ್ ಬೇಕನ್ನುವರು ಹಾಕ್ಬೋದು. ನಾನಿಲ್ಲಿ 1 ಕಪ್ ಆಗುವಷ್ಟು ಹಾಕಿದ್ದೀನಿ. ಮೀಡಿಯಮ್ ಸ್ವೀಟ್ ಆಗಿರುತ್ತೆ ಇದು. ನೋಡಿ, ಇಷ್ಟು ರೆಡಿಯಾಗಿದೆ ನೋಡಿ. ಈ ಥರ ರೆಡಿ ಆದರೆ ಸಾಕಿದು. ಈಗ ಅರಶಿನ ಎಲೆಗೆ ಹಿಟ್ಟನ್ನು ಹಾಕೋಣ. ಒಂದು ಚಮಚದಲ್ಲಿ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಈಗ ತೆಳುವಾಗಿ ಸ್ಪ್ರೆಡ್ ಮಾಡಬೇಕು. ಇದಕ್ಕೆ ಈಗ ಹೂರಣ ಹಾಕಬೇಕು. ಈ ಥರ ನೀಟಾಗಿ ಫೋಲ್ಡ್ ಮಾಡಬೇಕು. ಸೈಡಲ್ಲಿ ಚೆನ್ನಾಗಿ ಫೋಲ್ಡ್ ಆಗಿರಬೇಕು. ಈ ಥರ ಮಾಡಿಕೊಂಡ್ರೆ ಸಾಕು ನೋಡಿ. ಇಷ್ಟು ರೆಡಿಯಾಗಿದೆ ನೋಡಿ. ಅರಶಿನ ಎಲೆ ಇಲ್ಲ ಅಂದರೆ ಬಾಳೆ ಎಲೆಯಲ್ಲೂ ಮಾಡ್ಕೋಬೋದು, ತುಂಬಾ ಚೆನ್ನಾಗಾಗುತ್ತೆ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದಿದು ಈ ಥರ ಮಾಡೋದ್ರಿಂದ. ಈಗ ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಈಸಿಯಾಗಿ ಮಾಡ್ಬೋದು ನೋಡಿ. ಎಲ್ಲೂ ಗ್ಯಾಪ್ ಮಾತ್ರ ಇರಬಾರ್ದು, ನೀಟಾಗಿ ಫೋಲ್ಡ್ ಮಾಡ್ಕೊಂಡಿದ್ರೆ ಆಯಿತು ನೋಡಿ. ಈಗೆಲ್ಲ ರೆಡಿಯಾಗಿದೆ ನೋಡಿ. ನೋಡಿ, ಸ್ವೀಟೆಲ್ಲ ರೆಡಿಯಾಗಿದೆ. ಸ್ವೀಟ್ ಬೇಡ ಅನ್ನೋರು ಸಪ್ಪೆನೂ ಮಾಡ್ಕೋಬೋದು. ನೀವು ಒಂದು ತೋರಿಸ್ತೀನಿ ನೋಡಿ. ಈ ಥರ ಮಾಡ್ಕೊಂಡು ಸ್ಪ್ರೆಡ್ ಮಾಡಿದರೆ ಆಯಿತು. ಈಗ ಸಪ್ಪೆ ಕಡುಬು ರೆಡಿಯಾಗುತ್ತೆ. ತೆಂಗಿನಕಾಯಿ ಹಾಕೋದ್ರಿಂದ ರುಚಿ ತುಂಬ ಚೆನ್ನಾಗಿ ಬರುತ್ತೆ ಇದು. ನೋಡಿ, ನಾನೊಂದು ಇಡ್ಲಿ ಅಟ್ಟದಲ್ಲಿ ಇಡ್ತೀನಿ.
ಕೆಳಗಡೆ ಒಂದು ಲೇಯರೆಲ್ಲ ಸ್ವೀಟ್ ಇಟ್ಟಿದ್ದೀನಿ, ಮೇಲ್ಗಡೆ ಒಂದು ಲೇಯರೆಲ್ಲ ಸಪ್ಪೆ ಇಟ್ಟಿದ್ದೀನಿ. ಸ್ವೀಟ್ ಬೇಡ ಅನ್ನುವರು ಸಪ್ಪೆನೂ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಾಗುತ್ತೆ. ಈಗ ಚಟ್ನಿ ಜೊತೆ ಅಂತೂ ಸೂಪರಾಗಿರುತ್ತೆ. ಇದು ಬೇಯಲಿಕ್ಕೆ ಒಂದು ಅರ್ಧ ಗಂಟೆ ಆದರೂ ಬೇಕಿದು, ಬೇಗನೆ ಬೆಂದುಬಿಡುತ್ತೆ ಇದು. ಈಗ ಒಂದು ಅರ್ಧ ಗಂಟೆ ಆಗಿದೆ. ಈಗ ನೋಡಿ ಅರಶಿನ ಎಲೆ ಕಡುಬು ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬೆಂದಿರುತ್ತೆ ಇದು. ನಾವೇನು ಆಯಿಲ್ ಏನು ಸ್ಪ್ರೆಡ್ ಮಾಡುವ ಅವಶ್ಯಕತೆ ಇರೋದಿಲ್ಲ, ಹಾಗೆಯೇ ಎಲೆಗೆ ಹಚ್ಚಿ ಮಾಡ್ಬೋದು. ಇದು ಹೇಗೆ ಬಂದಿದೆ ಅಂತ ನೋಡುವ ಈಗ. ನೋಡಿ ಎಷ್ಟು ಸೂಪರಾಗಿ ನೋಡಿ, ಎಷ್ಟು ಎಲೆ ಎಲ್ಲ ಈಸಿಯಾಗಿ ಬರುತ್ತೆ ನೋಡಿ, ಎಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಸೂಪರಾಗಿರುತ್ತೆ. ನೀವು ಒಂದ್ಸಲ ಇದೇ ಥರ ಟ್ರೈ ಮಾಡಿ ನೋಡಿ. ಸಪ್ಪೆನೂ ಒಂದು ತೋರಿಸ್ತೀನಿ ನೋಡಿ, ಇದು ಸಾಫ್ಟಾಗಿ ಬಂದಿದೆ ನೋಡಿ, ಎಷ್ಟು ಚಟ್ನಿ ಜೊತೆ ಎಷ್ಟು ಸೂಪರಾಗಿರುತ್ತೆ ನೋಡಿ. ಕಾಯಿ ಚಟ್ನಿ ಜೊತೆ ಅಂತೂ ತುಂಬಾ ಚೆನ್ನಾಗಾಗುತ್ತೆ ಇದು. ನೋಡಿದ್ರಲ್ಲ ಅರಶಿನ ಎಲೆ ಕಡುಬು ಹೇಗೆ ಮಾಡೋದಂತ. ಇವತ್ತಿನ ರೆಸಿಪಿ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿ. Thank you for watching.